ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ, ಅವರು ದೂರ ಆಗಿದ್ದಾರೆ, ಗಂಡ ಹೆಂಡತಿ ಸಮಸ್ಯೆ ಮನೆಯಲ್ಲಿ ವೀಕ್ಷಕರೇ ಅಂತ ಈ ಥರ ತುಂಬ ಸಮಸ್ಯೆಗಳಿದ್ದರೆ ಗಂಡ ಹೆಂಡತಿಯಲ್ಲಿ ಇಷ್ಟಪಟ್ಟವರ ಮಧ್ಯದಲ್ಲಿ ಅಂದರೆ ತುಂಬ ಅಂದರೆ ನಿಮಗೆ ಅನಿಸ್ತಾ ಇದೆ ಅವರು ದೂರ ಆಗ್ತಾ ಇದ್ದಾರೆ, ಮತ್ತು ಹೆಂಡತಿ ಮಾತು ಕೇಳ್ತಾ ಇಲ್ಲ, ತುಂಬ ಕಿರಿಕಿರಿ ಆಗ್ತಾ ಇದೆ ಅಂತ ಅಂದರೆ ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎರಡು ಬೆಳ್ಳುಳ್ಳಿಯನ್ನು ತಗೊಂಡ್ಬಿಟ್ಟು ಇವಾಗ ನೀವು ಸಂಪೂರ್ಣವಾಗಿ ಯಾರನ್ನು ನಿಮ್ಮ ಜೀವನದಿಂದ ಯಾರು ಬಿಟ್ಟು ಹೋಗಬಾರ್ದು ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ನಿಮ್ಮ ಹತ್ತಿರ ಅವರು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ರೆ ಏನು ಮಾಡೋದಿಲ್ಲ ವೀಕ್ಷಕರೇ, ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರು ಅವರ ಹೆಸರನ್ನು ಬರಿಬೇಕಾಗ್ತದೆ. ಬರೆದಾದ ನಂತರ ಒಂದು ಬಿಳಿ ದಾರ ಇಲ್ಲಾಂದರೆ ಕಪ್ಪು ದಾರದಿಂದ ಆ ಎರಡು ಬೆಳ್ಳುಳ್ಳಿಯನ್ನು ಜೋಡಿಸ್ಬಿಟ್ಟು ಕಟ್ಟಬೇಕಾಗ್ತದೆ. ಕಟ್ಟಾದ ನಂತರ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಒಂದು ಆ ಒಂದು ಮಂತ್ರವನ್ನು ನೀವು ಹನ್ನೆರಡು ಬಾರಿ ಹೇಳಿ ಸಾಕು. ಆ ಮಂತ್ರ ಬಂದುಬಿಟ್ಟು ಓಂ ಕ್ಲೀಂ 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 ವಶಂ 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 ಸ್ವಾಹ. ವೀಕ್ಷಕರೇ, ಈ ಮಂತ್ರ ಈ ಮಂತ್ರವನ್ನು ನೀವು ಪಠಣೆ ಮಾಡಿ ಸಾಕು. ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆ ಪ್ರೀತಿ ಪ್ರೇಮದಲ್ಲಿ ವಿಚಾರ ಆಗಿರ್ಬೋದು, ಈಗ ಸಡನ್ನಾಗಿ ಅವರು ದೂರ ಆಗಿದ್ದಾರೆ, ಅವರಾಗ ಅವರೇ ಬರಬೇಕಂತ ಅನಿಸಿದರೆ ಈ ಒಂದು ತಂತ್ರವನ್ನು ನೀವು ಮಾಡಿ. ಇದಕ್ಕೆ ಇದು ಗಂಡ ಹೆಂಡತಿ ಸಮಸ್ಯೆಗೂ ಬರುತ್ತೆ, ಇಬ್ಬರು ಪ್ರೀತಿಸಿದವ್ರಿಗೂ ಈ ಒಂದು ಸಮಸ್ಯೆಗೆ ಪರಿಹಾರ ಬಂದೇ ಬರುತ್ತೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ ಎರಡು ದಿನದಲ್ಲಿ ನಾವು ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನಾನು ಹೇಳಿದ್ನಲ್ಲ, ಆ ಒಂದು ಕಟ್ಟಿ ಅದನ್ನು ನೀವು ನಿಮ್ಮ ದೇವ್ರ ಮನೇಲಿ ಇಡಿ ಸಾಕು. ನೋಡಿ ನೀವು.